ಹಾಸನದಿಂದ ಸ್ಪರ್ಧೆಯನ್ನ ಮಾಡುವುದಿಲ್ಲ ಅನ್ನುವಂಥ ಅಂತಿಮವಾಗಿ ಈಗ ದೇವೇಗೌಡರು ಘೋಷಣೆ ಮಾಡಿಕೊಂಡಿದ್ದಾರೆ. ಸ್ಪರ್ಧೆಯ ಬಗ್ಗೆ ಇವತ್ತು ಈಗ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಮೊಮ್ಮಗನನ್ನ ಈ ಒಂದು ಕ್ಷೇತ್ರದಲ್ಲಿ ಸ್ಪರ್ಧಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಕಣದಿಂದ ಹಿಂದೆ ಸರಿಯೋದಕ್ಕೆ ತೀರ್ಮಾನವನ್ನು ಕೈಗೊಂಡಿರತಕ್ಕಂತಹ ದೇವೇಗೌಡರು ಇದನ್ನು ಈಗ ಅಧಿಕೃತವಾಗಿ ಸ್ಪಷ್ಟಪಡಿಸಿದ್ದಾರೆ. ಹಾಸನದಿಂದ ನಾನು ಸ್ಪರ್ಧಿಸುವುದಿಲ್ಲ ಅನ್ನುವುದನ್ನು ಸ್ಪಷ್ಟವಾಗಿ HD ದೇವೇಗೌಡರು ಹೇಳಿದ್ದಾರೆ. ಇದುವರೆಗೂ ದೇವೇಗೌಡರು ಹಾಸನದಲ್ಲಿ ನಿಲ್ಲಬಹುದೇನೋ ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಯಾಕಂದರೆ ಕಡೆ ಕ್ಷಣದಲ್ಲಿ ಕ್ಷೇತ್ರ ಅದಲು ಬದಲು ಮಾಡಿಕೊಂಡು ದೇವೇಗೌಡರು ಹಾಸನದಿಂದ ಸ್ಪರ್ಧಿಸಬಹುದೇನೋ ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಆದರೆ ಅದೆಲ್ಲಕ್ಕೂ ಕೂಡ ಅಂತಿಮವಾಗಿ ದೇವೇಗೌಡರು ತೆರೆ ಎಳೆದಿದ್ದಾರೆ. ನಾನು ಮೂಡಲಹಿಪ್ಪೆಯಲ್ಲಿ ಮಾತನಾಡಿರುವಂತಹ ದೇವೇಗೌಡರು ನಾನು ಹಾಸನದಿಂದ ಸ್ಪರ್ಧಿಸುವುದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಸನ ಸ್ಪರ್ಧೆಯ ಬಗ್ಗೆ ಗೌಡರು ಹೇಳಿದ್ದೇನು ಅನ್ನೋದನ್ನು ನೋಡೋಣ.
ರೇವಣ್ಣವ್ರು ಯಾವಾಗಲೂ ದಿನಶುದ್ಧಿ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಇವತ್ತು ಈ ಮೂಡ್ಲಿಪ್ಪೆ ಗ್ರಾಮ ಈ ಭಾಗದಿಂದನೇ ಪ್ರವಾಸನ ಒಂದು ಹಳ್ಳಿಯಿಂದ ಪ್ರಾರಂಭ ಮಾಡಿದ್ದಾರೆ. ಅದು ಇಲ್ಲಿ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಆದ್ದರಿಂದ ಇಲ್ಲಿ ಪ್ರವಾಸ ಶುರು ಮಾಡಿದ್ದೆ. ರೇವಣ್ಣವ್ರು ಯಾವಾಗಲೂ ದಿನಶುದ್ಧಿ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಇವತ್ತು ಈ ಮೂಡ್ಲಿಪ್ಪೆ ಗ್ರಾಮ ಈ ಭಾಗದಿಂದನೇ ಪ್ರವಾಸನ ಒಂದು ಹಳ್ಳಿಯಿಂದ ಪ್ರಾರಂಭ ಮಾಡಿದ್ದಾರೆ. ಅದು ಇಲ್ಲಿ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಆದ್ದರಿಂದ ಇಲ್ಲಿ ಪ್ರವಾಸ ಶುರು ಮಾಡಿದ್ದೆ. ರೇವಣ್ಣವ್ರು ಯಾವಾಗಲೂ ದಿನಶುದ್ಧಿ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಇವತ್ತು ಈ ಮೂಡ್ಲಿಪ್ಪೆ ಗ್ರಾಮ ಈ ಭಾಗದಿಂದನೇ ಪ್ರವಾಸನ ಒಂದು ಹಳ್ಳಿಯಿಂದ ಪ್ರಾರಂಭ ಮಾಡಿದ್ದಾರೆ. ಅದು ಇಲ್ಲಿ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಆದ್ದರಿಂದ ಇಲ್ಲಿ ಪ್ರವಾಸ.
ಎಸ್, ಇದು ದೇವೇಗೌಡರು ಸ್ಪಷ್ಟವಾದಂತಹ ಮಾತುಗಳಲ್ಲಿ ನಾನು ಇಲ್ಲಿಂದ ಸ್ಪರ್ಧಿಸೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದೀನಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನಮ್ಮ ಹಾಸನ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಗೌಡರು ಕೊನೆಗೂ ಕೂಡ ನಾನು ಹಾಸನದಿಂದ ಸ್ಪರ್ಧಿಸೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಬಹುಶಃ ಇವತ್ತಿನವರೆಗೂ ಕೂಡ ದೇವೇಗೌಡರು ಎಲ್ಲೋ ಒಂದು ಕಡೆಯಲ್ಲಿ ಕಡೆ ಕ್ಷಣದಲ್ಲಿ ಅಲ್ಲಿಗೆ ಬರಬಹುದು ಅನ್ನುವಂಥ ನಿರೀಕ್ಷೆ ಇತ್ತ?
ಹೌದು ಹರಿಪ್ರಸಾದ್, ಏನು ಅಂತ ಹೇಳಿದ್ರೆ ಹಾಸನ ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಏನಂತ ಹೇಳಿದ್ರೆ ಇಲ್ಲಿಗೆ ಕರೆಕ್ಟ್ ಆಗಿ ಒಂದು ವರ್ಷದ ಹಿಂದೆ ದೇವೇಗೌಡರು ಹಾಸನ ಕ್ಷೇತ್ರದಿಂದ ನನ್ನ ಮೊಮ್ಮಗ ಪ್ರಜ್ವಲ್ ಆಯ್ಕೆಯಾಗಬೇಕು ಅಂತಕ್ಕಂಥದ್ದು ನನ್ನ ಮನದ ಇಂಗಿತ ಅಂತೇಳಿ ಯಾವಾಗ ಹೇಳಿದ್ರು ಅವಾಗಿಂದ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಹಾಸನದಿಂದ ದೇವೇಗೌಡರು ಸ್ಪರ್ಧೆ ಮಾಡ್ತಾರಾ ಇಲ್ವಾ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಈ ಲೋಕಸಭಾ ಚುನಾವಣೆಯ ಭರಾಟೆ ಶುರುವಾಗ್ತಿದ್ದಾಗೇನೆ ದೇವೇಗೌಡರು ಹಾಸನದ ಸ್ಪರ್ಧೆ ಮಾಡ್ತಾರ ಅಥವಾ ಬೇರೆ ಕಡೆ ಸ್ಪರ್ಧೆ ಮಾಡ್ತಾರ ಅಂತಕ್ಕಂಥ ಸಾಕಷ್ಟು ಕುತೂಹಲ ಮೂಡಿತ್ತು. ಮತ್ತೊಂದ್ ಕಡೆ Prajwal Revanna ಅಭ್ಯರ್ಥಿ ಆಗ್ತಾರಾ ಇಲ್ವಾ ಅಂತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಆಗುತ್ತೆ, ಪ್ರಜ್ವಲ್ ಕ್ಯಾಂಡಿಡೇಟ್ ಆದ್ರೆ ನಾವ್ ಯಾವುದೇ ಕಾರಣದ ಬೆಂಬಲ ಕೊಡೋದಿಲ್ಲ ಅಂತಕ್ಕಂಥ ಕಾಂಗ್ರೆಸ್ ನಾಯಕರ ಒತ್ತಡ ಏನಿತ್ತು ಅದೆಲ್ಲವೂ ಕೂಡ ಒಂದ್ ರೀತಿ ಕುತೂಹಲಕ್ಕೆ ಕಾರಣ ಆಗಿತ್ತು. ಇವತ್ತೆಲ್ಲಕ್ಕೂ ಕೂಡ ದೇವೇಗೌಡರು ತೆರೆ ಎಳೆದಿದ್ದಾರೆ. ನಾನು ಇಲ್ಲಿಂದ ಅಂದ್ರೆ ಹಾಸನದಿಂದ ಸ್ಪರ್ಧೆ ಮಾಡೋದಿಲ್ಲ ಅಂತೇಳಿ ತೀರ್ಮಾನ ಮಾಡಿದ್ದೇನೆ, ಹಾಗಾಗಿ ಇವತ್ತಿಂದ ಪ್ರವಾಸ ಶುರು ಮಾಡಿದ್ದೇನೆ ಅಂತ ಹೇಳೋ ಮೂಲಕ ಹಾಸನದಿಂದ Prajwal Revanna ಅಭ್ಯರ್ಥಿ ಅನ್ನೋದನ್ನ ದೇವೇಗೌಡರು ನೇರವಾಗಿ ಈಗ ಸ್ಪಷ್ಟಪಡಿಸಿರ್ತಕ್ಕಂಥದ್ದು.
Okay
ಈ ಮೂಲಕವಾಗಿ ಹಾಸನದಿಂದ ಚೊಚ್ಚಲವಾಗಿದೆ ಮೊದಲನೇ ಬಾರಿಗೆ ದೇವೇಗೌಡರ ಮೊಮ್ಮಗ ಜೆಡಿಎಸ್ ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ Prajwal Revanna ಅವರು ಅಭ್ಯರ್ಥಿ ಆಗೋದು ಈಗ ಎಲ್ಲವೂ ಕೂಡ ನಿಶ್ಚಿತವಾಗಿದೆ ಮತ್ತೆ ಎಲ್ಲವೂ ಕೂಡ ಬಹಿರಂಗ ಆಗಿರ್ತಕ್ಕಂಥದ್ದು. ಈ ಮೂಲಕವಾಗಿ ದೇವೇಗೌಡರು ಹಾಸನವನ್ನ ಏನು ಸತತವಾಗಿ 5 ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ತಮ್ಮ ಮೊಮ್ಮಗನ ರಾಜಕೀಯ ಭವಿಷ್ಯಕ್ಕಾಗಿ ದೇವೇಗೌಡರು ಈಗ ಹಾಸನ ಕ್ಷೇತ್ರವನ್ನ ತಮ್ಮ ತವರು ಜಿಲ್ಲೆಯನ್ನ ತ್ಯಾಗ ಮಾಡ್ತಿರ್ತಕ್ಕಂಥದ್ದು ಹರಿಪ್ರಸಾದ್. ಈ ಮೂಲಕವಾಗಿ ತಾವು ಸಕ್ರಿಯ ರಾಜಕಾರಣದಲ್ಲಿ ಇರುವಾಗೇನೆ ತಮ್ಮ ಮೊಮ್ಮಗನ ಅಂದ್ರೆ ತಮ್ಮ ಉತ್ತರಾಧಿಕಾರಿ ಅಂತ ದೇವೇಗೌಡರು ಏನ್ ಹೇಳ್ಕೊಡ್ತಾರೆ Prajwal Revanna ಅವ್ರನ್ನ, ಅವರ ರಾಜಕೀಯ ಭವಿಷ್ಯವನ್ನ ಭದ್ರಗೊಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಈಗ ಹಾಸನ ಕ್ಷೇತ್ರವನ್ನ ಮೊಮ್ಮಗನಿಗಾಗಿ ಬಿಟ್ಕೊಡ್ತಾ ಇರ್ತಕ್ಕಂಥದ್ದು ಸ್ಪಷ್ಟ ಆಗಿದೆ. ಹಾಗಾಗಿ ಇವತ್ತಿಂದನೇ ಈ ಏನು ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಪ್ರಚಾರ ಆರಂಭ ಆಗಿದೆ. ದೇವೇಗೌಡರು, ರೇವಣ್ಣ ಮತ್ತು ಅವ್ರ ಕುಟುಂಬದ ಯಾರೇ ಚುನಾವಣೆ ನಿಂತರೂ ಕೂಡ ಮೊದಲು ಪೂಜೆ ಸಲ್ಲಿಸೋದು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಇದು ಮೂಡಲಹಿಪ್ಪೆ ಗ್ರಾಮದ ಶ್ರೀ ಚನ್ನಿಗರಾಯ ಸ್ವಾಮಿ ದೇವಸ್ಥಾನಕ್ಕೆ. ಹಾಗಾಗಿ ಸ್ವತಃ ದೇವೇಗೌಡರ ಸಮ್ಮುಖದಲ್ಲೇ ಈ ಚನ್ನಿಗರಾಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಇದೇ ಗ್ರಾಮದಲ್ಲಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಈಗ ಭಾಷಣ ಮಾಡುವ ಮೂಲಕ ದೇವೇಗೌಡರು ಚುನಾವಣಾ ಪ್ರಚಾರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮತ್ತೆ ದೇವಾಲಯದಲ್ಲಿ ಪೂಜೆ ಮಾಡುವಾಗಲೇ ದೇವೇಗೌಡರು ಸ್ಪಷ್ಟವಾಗಿ ಒಂದು ರೀತಿ ಸೂಚನೆ ಕೊಟ್ಟರು, ತಮ್ಮ ಕೊರಳಿನ ಹಾರವನ್ನ ಮೊಮ್ಮಗನಿಗೆ ಹಾಕಿ ದೇವಾಲಯದ ಒಳಗಡೆ ಶಾಲು ಹೊದಿಸಿ ಪ್ರಜ್ವಲ್ಗೆ ಸನ್ಮಾನ ಮಾಡೋ ಮೂಲಕ ಶುಭ ಹಾರೈಸಿದ್ರು.
okay
ನೀನು ಗೆದ್ದು ಬಾ ಮೊಮ್ಮಗನೇ ಅಂತೇಳಿ ಆಶೀರ್ವಾದ ಮಾಡೋ ಮೂಲಕ ಏನು ಸೂಚನೆ ಕೊಟ್ಟಿದ್ರು. ಈಗ ಮಾಧ್ಯಮಗಳಿಗೆ ಮಾತಾಡ್ತಾ ನಾನು ಇಲ್ಲಿಂದ ಸ್ಪರ್ಧೆ ಮಾಡೋದಿಲ್ಲ ಅಂತಕ್ಕಂಥ ದೇವೇಗೌಡರು ಹೇಳಿರ್ತಕ್ಕಂಥದ್ದು ಹರಿಪ್ರಸಾದ್.
okay ಓಕೆ, ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗೆ. ಅಲ್ಲಿಗೆ ಜೆಡಿಎಸ್ನ ಉಳಿದ ಯಾವುದೇ ಅಭ್ಯರ್ಥಿಗಳ ಹೆಸರು ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಆದರೆ ಇಬ್ಬರು ಮೊಮ್ಮಕ್ಕಳ ಹೆಸರನ್ನ ಈಗಾಗಲೇ ದೇವೇಗೌಡರು ಘೋಷಣೆ ಮಾಡದಂತಾಗಿದೆ, ದೇವೇಗೌಡರ ಪಕ್ಷ ಘೋಷಣೆ ಮಾಡದಂತಾಗಿದೆ. ಒಂದು ಕಡೆಯಲ್ಲಿ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಹಾಗೂ ಹಾಸನದಿಂದ Prajwal Revanna ಇವರಿಬ್ಬರ ಟಿಕೆಟ್ ಈಗ ಬಹುತೇಕ ಅಂತಿಮ ಆಗಿದೆ. ಇನ್ನು ಅಧಿಕೃತ ಪ್ರಕಟಣೆಯನ್ನ ಮಾಡುವಂಥದ್ದು ಮಾತ್ರ ಬಾಕಿ ಉಳಿದಿರುವಂಥದ್ದೇ ಹೊರತು ಉಳಿದಂಥ ಎಲ್ಲ ಪ್ರೋಸೆಸ್ಗಳನ್ನು ಈಗಾಗಲೇ ಕಂಪ್ಲೀಟ್ ಮಾಡಲಾಗಿದೆ. ಆದರೆ ಜೆಡಿಎಸ್ಗೆ ಬರುವಂತಹ ಪಾಲೆಷ್ಟು, ಅದರಲ್ಲಿ ಎಷ್ಟು ಜನರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ದು ಮುಂದೆ ನಿರ್ಧಾರ ಆಗುತ್ತೆ.